ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಕನ್ನಡ rapper Gopal Maharaj. Friends, match ಹೆಂಗಿತ್ತು ಅಂತ ಗೊತ್ತಲ್ಲ, ನೀವೇ ಕಮೆಂಟ್ ಮಾಡಿ ಹೆಂಗಿತ್ತು ಅಂತ. ಚೆನ್ನಾಗಿ ತಿಕ್ಕ ಉರ್ಸಾಕ್ಬಿಟ್ಟಿದ್ದಾರೆ. ಸೂಪರ್ ಆಗಿತ್ತು ಮ್ಯಾಚ್ ಮಾತ್ರ. ಕೊಹ್ಲಿನೂ ಸಖತ್ತಾಗಿ ಆಡಿದ್ರು, ಡುಪ್ಲೆಸಿಸು ಸಖತ್ತಾಗಿ ಆಡಿದ್ರು. Will Jacks ಇರಲ್ಲ, ಅದ್ರ ಬದಲು ಮ್ಯಾಕ್ಸ್ವೆಲ್ ಕೂಡ ಸಖತ್ತಾಗಿ ಆಡಿದ್ರು. ಬಟ್ will Jacks ಅಲ್ಲಿದ್ದಾರೆ, ಬಟ್ ಅವರು ಜೀವ ಮಾತ್ರ, ಮನ್ಸು ಮಾತ್ರ ಇಲ್ಲೇ ಇತ್ತು. ಏನಾಗುತ್ತೆ ಅಂತ ಅವರೊಬ್ಬರನ್ನ ಮಿಸ್ ಮಾಡ್ಕೋತಾ ಇದ್ದೀವಿ. ಇನ್ನು ನಮ್ಮ ಕೊನೆ ಓವರ್ನಲ್ಲಿ ಯಶ್ ದಯಾಳ್ಗೆ 5 ಸಿಕ್ಸ್ ಹೊಡೆದಿದ್ರು. ಆದರೆ 2023ರಲ್ಲಿ, 2024ರಲ್ಲಿ ಕೊನೆ ಎರಡು ಬಾಲ್ ಡಾಟ್ ಮಾಡಿಬಿಟ್ರು. ಅವರೇ ಹೀರೋ ಅಂತ ಹೇಳ್ಬೋದು ನಮ್ಮ RCB ಗೆಲ್ಲೋ ಕಾರಣ. ಯಾಕಂದರೆ ಬೇಕಾಗಿದ್ದು 11 ರನ್ನು, ಗೊತ್ತಲ್ಲ ನಿಮಗೆ. 16 ರನ್ನು ಫಸ್ಟ್ನೇ ಬಾಲ್ ಸಿಕ್ಸ್ ಹೊಡೆದ್ಬಿಡ್ತಾರೆ, ಇನ್ನು 11 ರನ್ ಬೇಕಾಗುತ್ತೆ. ಅವಾಗ ನಮ್ಗೆ ಇನ್ನೇನು ಮ್ಯಾಚ್ ಹೋಯ್ತು ಅಂತ ಅಂದ್ಕೊಂಡು ಅಂತಹ ಟೈಮಲ್ಲಿ ಕೈ ಹಿಡಿದ್ಬಿಟ್ಟ ನಮ್ಮ ಯಶ್ ದಯಾಳಣ್ಣ. ನಿಜವಾಗ ಅಣ್ಣ, ಹ್ಯಾಟ್ಸಪ್. ಎಲ್ಲರೂ ಕೂಡ ಸಖತ್ತಾಗಿ ಮಾಡಿದ್ರಿ. ಆಮೇಲೆ ಡೂಪ್ಲೆಸಿ ಒಂದು ಕ್ಯಾಚ್ ತಗೊಂಡ್ರು, ಅದನ್ನಂತೂ ಯಪ್ಪ ಸಖತ್ ಕ್ಯಾಚ್ ಅದು. ಅವೆಲ್ಲ ಆಗ್ದಲೇ ಇದ್ದಿದ್ರೆ ಖಂಡಿತ ಮ್ಯಾಚ್ ಗೆಲ್ಲೋದಕ್ಕೆ ಆಗ್ತಾನೇ ಇರಲಿಲ್ಲ. ಸಿರಾಜ್ ಅಣ್ಣ ಒಂದು ಕ್ಯಾಚ್ ಬಿಟ್ಟರು, ಅಯ್ಯೋ ಮ್ಯಾಚ್ ಹೋಗೇ ಬಿಡ್ತು ಅಂತ ಅಂದ್ಕೊಂಡ್ವಿ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಮ್ಯಾಕ್ಸ್ವೆಲ್ ಅಂತೂ ಬೌಲಿಂಗಲ್ಲೂ ಒಳ್ಳೆ ಎಕಾನಮಿ ಇಟ್ಕೊಂಡು ಬೌಲಿಂಗ್ ಮಾಡಿದ್ರು. ಅದಾದಮೇಲೆ ಒಳ್ಳೆ ಅವರು ಕೂಡ ವಿಕೆಟ್ ತೆಕ್ಕೊಟ್ರು, ಫಸ್ಟ್ ಓವರಲ್ಲೇ ತೆಕ್ಕೊಟ್ರು. ಅದಾದಮೇಲೆ ಬ್ಯಾಟಿಂಗಲ್ಲೂ ಅಷ್ಟೇ, ಆಮೇಲೆ ದಿನೇಶ್ ಕಾರ್ತಿಕ್ ಅಷ್ಟೇ, ಎಲ್ಲರೂ ಸೂಪರಾಗಿ ಆಡಿದ್ರು. ಆಮೇಲೆ ಕೆಲವರು ಚೆನ್ನೈ ಈಗ ಕರ್ನಾಟಕದಲ್ಲೇ ಇದ್ಕೊಂಡು ಇನ್ನೇ ಸ್ಟೇಡಿಯಂ ಒಳಗಡೆ ಹೋಗಬೇಕು ಅಂಥ ಟೈಮಲ್ಲಿ ಈ ಸಲ ಕಪ್ಪು ಲಾಲಿಪಪ್ಪು ಅಂತ ಹೇಳ್ಕೊಂಡು ಹೋದ್ರು. ಬರ್ಬೇಕಾದ್ರೆ ಆ ನನ್ನ ಮಕ್ಕಳೇನ ಟೀ ಶರ್ಟ್ಗಳನ್ನೆಲ್ಲ CSK T ಶರ್ಟ್ಗಳನ್ನ ಹಾಕ್ಕೊಂಡಿದ್ರು. ಅದಾದಮೇಲೆ ಆ CSK T ಶರ್ಟ್ಗಳನ್ನ ಬಿಚ್ಚಿ ಕೈಲಿ ಹಿಡ್ಕೊಂಡು ಹೋಗ್ತಾಯಿದ್ರು. ಅಭಿಮಾನ ಇದ್ದರೆ ನಮ್ಮ ಕನ್ನಡಿಗರ ಥರ ಅಭಿಮಾನ ಇಟ್ಕೊಳ್ಳಿ, ನಿಮ್ಮ ಥರ ಚೂತಿ ಅಭಿಮಾನ ಯಾವುದೇ ಕಾರಣಕ್ಕೂ ಇಟ್ಕೊಬೇಡಿ. ಯಾಕಂದರೆ ನಾವು ನೋಡಿ CSKಗೆ ಹೋದ್ರೂ ಹೈದರಾಬಾದಿಗೆ ಹೋದ್ರೂ RCB T shirt ಹಾಕೊಂಡಿರ್ತೀವಿ. ಸೋತ್ರು ಸರಿ ಗೆದ್ದರು ಸರಿ ಅದೇ ಟಿ ಶರ್ಟಲ್ಲಿ ಬರ್ತೀವಿ. ನಿಮ್ಮ ಥರ ಲಫಂಗ್ ಥರ ಆಟಗಳನ್ನ ಆಡಲ್ಲ. ನಮಗೆ CSK ಅವರು CSKನ ಸಪೋರ್ಟ್ ಮಾಡಲಿ, ಅದಕ್ಕೆ ಬೇಜಾರನೇ ಇಲ್ಲ. ನಾವು RCB ಅವರು RCB support ಮಾಡ್ತೀವಿ. ಧೋನಿ ಬಗ್ಗೆ ಮಾತಾಡಲ್ಲ, ಅವರು ಒಳ್ಳೆ ಆಟಗಾರ, ಅವ್ರ ಬಗ್ಗೆ ಗೌರವ ಇದೆ. ಅದು ಬಿಟ್ಟು ಇಲ್ಲೇ ಇದ್ಕೊಂಡು, ಕರ್ನಾಟಕದಲ್ಲೇ ಇದ್ಕೊಂಡು, ಕನ್ನಡದನ್ನು ತಿಂದ್ಕೊಂಡು, ಕನ್ನಡ ಭಾಷೆ ಮಾತಾಡಿಕೊಂಡು CSK CSK ಅಂತಂತಾರಲ್ಲ, ಆ ಚಪ್ಪರ್ ನನ್ನ ಮಕ್ಕಳಿಗೆ ತಿಕ್ಕ ಉರಿಸ್ತಾ ಇದ್ದೀವಿ, ಉರಿಸ್ಬೇಕು, ಉರಿಸ್ತಾ ಇದ್ದೀವಿ, ಇನ್ನೂ ಉರಿಸ್ತಾನೆ ಇರ್ತೀವಿ ಅಲ್ಲ. ಕ್ರೌಡ್ ನೋಡಬೇಕಿತ್ತು ನೀವು ಸ್ಟೇಡಿಯಂ ಹತ್ರನ, ಎಷ್ಟು ಕ್ರೌಡ್ ಇದೆ. ಹಾಂ, ಅಕಸ್ಮಾತು ಜಸ್ಟ್ ಇದು ಕ್ವಾಲಿಫೈ ಆಗಿದ್ದಕ್ಕೇನೆ ಈ ನಾಡಿ ಕ್ರೌಡು, ಈ ನಾಡಿ ಕಿರ್ಚಾಟ, ಇಷ್ಟೊಂದು ಸೆಲೆಬ್ರೇಷನ್, ಒಂದೊಂದು ಹಳ್ಳಿಯಲ್ಲೂ ಕೂಡ ಸೆಲೆಬ್ರೇಷನ್ನು, ಪಟಾಕಿಗಳು ಹೊಡೆದಂತೆ, ಕಿರ್ಚಾಡದಂತೆ, ಆ ಡ್ಯಾನ್ಸ್ ಮಾಡೋದಂತೆ ಸಖತ್ತಾಗಿತ್ತು. ಅಕಸ್ಮಾತ್ ಏನಾದ್ರೂ ಕಪ್ಪು ಗೆದ್ದುಬಿಟ್ರೆ ಇನ್ನು ಯಾವ ರೇಂಜಿಗೆ ಇರಬೇಕು? ಹಾಂ, ಯಪ್ಪ, ಮಿಲ್ಟ್ರಿ ಅವ್ರನ್ನೇ ಕರೆಸ್ಬೇಕಾಗುತ್ತೆ. ಇದು ನಮ್ಮ RCB ಅಭಿಮಾನ ಅಂತ ಅಂದರೆ. RCB ಅಭಿಮಾನ ಅಂದರೆ ಬೇರೆ ಯಾವುದೂ ಅಲ್ಲ, ಕನ್ನಡದ ಅಭಿಮಾನ. ಇದೇ ರೀತಿ ನಾನು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು RCBಗೆ ಯಾಕೆ ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ, ಅಷ್ಟೇ ಸಪೋರ್ಟು ಪ್ರತಿಯೊಬ್ಬ ಹೀರೋಗಳಿಗೂ ಮಾಡಿ.
ಫಸ್ಟು ನೀವು ದರ್ಶನ್ ಇಷ್ಟಪಡ್ತೀರಾ, ದರ್ಶನಿಗೆ ಮಾಡಿ, ಓಕೆ. ಸುದೀಪ್, ಸುದೀಪ್, ಯಶ್ ಯಶ್ ಅವ್ರಿಗೆ ಮಾಡಿ, ಪರವಾಗಿಲ್ಲ. ಅದಾದಮೇಲೆ ಹೊಸಬ್ರು ಮೂವಿಗಳು ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ. ಯಾಕಂದರೆ ನಮ್ಮ ಕನ್ನಡ ಕಲೆ ಅದೊಂದು. ದಯವಿಟ್ಟು ಕನ್ನಡ ಮೂವಿಗಳಿಗೂ ಇದೇ ರೀತಿ ಸಪೋರ್ಟ್ ಬೇಕು ನಮ್ಮ RCB ಅಭಿಮಾನಿಗಳ ಕಡೆಯಿಂದ ಅಂತ ಹೇಳ್ತಾ, ಜೈ RCB. Match ಅಂತೂ ಸಖತ್ತಾಗಿತ್ತು. ಹೇಟರ್ಸ್ಗೆ ತಿಕ್ಕ ಉರಿಯೋ ಥರ ಕಮೆಂಟ್ ಮಾಡಿ. ಅವ್ರು ನಮಗೆ ಕಮೆಂಟ್ ಮಾಡ್ತಾಯಿದ್ರು, ಈಗ ನೀವು ಕಮೆಂಟ್ ಮಾಡಿ. ಜೈ RCB.